Hi friends, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು Dhakshayini ವ್ಲಾಗ್ಸ್ ಅಂತ. ನಾನಿವತ್ತು ನಮ್ಮ ಬೇಲೂರು ಟೆಂಪಲ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಇನ್ನು ಇದು ನನ್ನ ತಮ್ಮ ಮನೆಗೆ ಇನ್ನೊಬ್ಬ ತಮ್ಮ ಚಿಕ್ಕಮ್ಮ ಮಗ ಬಂದಿದ್ದ. ಸೊ ಅವನೇ ದೇವಸ್ಥಾನದ ಹತ್ರ ಡ್ರಾಪ್ ಮಾಡ್ತೀನಿ ಅಂದ. ನನ್ನ ತಮ್ಮ ಮನೆಯಲ್ಲಿರಲಿಲ್ಲ, ಕಟಿಂಗ್ ಮಾಡಿಸೋದಕ್ಕೆ ಅಂದ್ಬಿಟ್ಟು ಹೊರಗಡೆ ಹೋಗಿದ್ದ. ಸೊ ರೋಡಲ್ಲಿ ಅಲ್ಲೇ ಸಿಕ್ದ, ಅವನ್ನ ಮಾತಾಡಿಸ್ಕೊಂಡು ಈ ಕಡೆ ಇರೋನು ನನ್ನ ತಮ್ಮ, ಆಟೋ ಓಡಿಸ್ತಿರೋನು ಚಿಕ್ಕಮ್ಮನ ಮಗ. ಇಬ್ಬರಿಗೂ 6-6 ತಿಂಗಳು ಡಿಫ್ರೆನ್ಸು, ಮೂರು ಜನಕ್ಕೂ 6-6 ತಿಂಗಳೇ ಡಿಫ್ರೆನ್ಸ್ ಅಷ್ಟೇ. ಓಕೆ, ಇಲ್ಲಿಂದ ಅವ್ನು ಮಾತಾಡಿಸ್ಕೊಂಡು ನನ್ನ ತಮ್ಮನ ಜೊತೆ ನಾವು ಬೇಲೂರು ಟೆಂಪಲ್ಗೆ ಅಂತ ಹೊರಟ್ವಿ. ಇವತ್ತು ನನ್ನ ಮಗಳು ಬರಲಿಲ್ಲ, ಬಿಸಿಲು ಜಾಸ್ತಿ ಅಂದ್ಬಿಟ್ಟು. ಸೊ ನಾನು ಹೇಳಿದ್ದೆ ಅಲ್ವಾ ನಿಮಗೆ, ನಾನು ಊರಿಗೆ ಹೋದರೆ ನಮ್ಮ ಬೇಲೂರು ಟೆಂಪಲ್ನ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ. ಸೊ ಯಾರ್ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಇಲ್ಲಿವರೆಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ನಾನು ನಿಮಗೆ ಇದರಲ್ಲಿ ಒಂದು ಒಳ್ಳೆ ಮಾಹಿತಿನ ಕೊಡ್ತೀನಿ. ಹಾಗೆ ನಮ್ಮ ಬೇಲೂರು ದೇವಸ್ಥಾನನ ನನ್ನ ಕೈಲಿ ಆದಷ್ಟು ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಪ್ಲೀಸ್ ಗೈಸ್, ಪೂರ್ತಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರ. ಇನ್ನು ಇದು ಸಂತೆ, ಫಸ್ಟು ಬೇಲೂರು ಸಿಟಿ ಒಳಗಡೆ ಸಂತೆ ಮಾಡೋರು, ಇವಾಗ ದೇವಸ್ಥಾನದ ಹತ್ರನೇ ಸಂತೆ ಮಾಡ್ತಾರೆ. ಅಲ್ಲಿ ಸಿಟಿ ಒಳಗಡೆ ಬಸ್ಸೆಲ್ಲ ಓಡಾಡೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ದೇವಸ್ಥಾನ ಚೆನ್ನಕೇಶವ ಟೆಂಪಲ್ ಹಿಂದೆ ಬ್ಯಾಕ್ ಸೈಡು ಸಂತೆ ಮಾಡ್ತಾರೆ. ನಮ್ಮ ಬೇಲೂರಲ್ಲಿ ಬಂದು ಸಂತೆ ಸೋಮವಾರ ಇರುತ್ತೆ. ಇನ್ನು ಬೇರೆ ದಿನ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ಸೋಮವಾರ ಮಾತ್ರ ಸಂತೆ ಇರುತ್ತೆ. ಸೊ ಮಂಗಳವಾರದಿಂದ ಭಾನುವಾರವರೆಗೂ ಎಲ್ಲ ತೋಟದ ಕೆಲಸಗಳನ್ನ ಮುಗಿಸ್ಕೊಂಡು ಸೋಮವಾರ ಸಂತೆಗೆ ಬಂದು ಮನೆಗೆ ಏನೇನು ಐಟಮ್ ಬೇಕು ಎಲ್ಲದನ್ನು ತೊಗೊಂಡು ಹೋಗ್ತಾರೆ. ಇನ್ನು ನಮ್ಮ ಕಡೆ ಕಿತ್ತಳೆ ಹಣ್ಣೆಲ್ಲ ನಾಟಿ ಕಿತ್ತಳೆ ಹಣ್ಣು ಸಿಗುತ್ತೆ, ಚೆನ್ನಾಗಿರುತ್ತೆ. ಎಲ್ಲ ಎಷ್ಟು ಫ್ರೆಶ್ ಆಗಿರುತ್ತೆ ನೋಡಿ ತರಕಾರಿಗಳೆಲ್ಲ. ಈ ಥರ ಸಂತೆಗಳಲ್ಲಿ ಹೋಗಿ ತೊಗೊಂಬರ್ಬೇಕು. ನಾವಿಲ್ಲೆಲ್ಲ ಮಾರ್ಟು ಮಾಲು ಅಂದ್ಕೊಂಡು ಹೋಗ್ತೀವಿ. ಎಲ್ಲ ಫ್ರಿಜ್ಜಲ್ಲಿ ಐಸಲ್ಲಿ ಇಟ್ಟಿರ್ತಾರೆ. ಫ್ರೆಶ್ನೆಸ್ಸು ಅಲ್ಲಿ ನೋಡುವಾಗ ಮಾತ್ರ ಫ್ರೆಶ್ನೆಸ್ ಇರುತ್ತೆ, ಮನೆಗೆ ತರೋ ಅಷ್ಟರಲ್ಲಿ ಆ ಫ್ರೆಶ್ನೆಸ್ ಇರೋದೇ ಇಲ್ಲ. ಸೊ ಇದು ನಮ್ಮ ಬೇಲೂರಿನ ಸಂತೆ ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. ನೋಡಿ ತರಕಾರಿಗಳೆಲ್ಲ ಎಷ್ಟು ಫ್ರೆಶ್ ಆಗಿದೆ ಅಂದರೆ ಜಮೀನಿಂದ ಕಿತ್ಕೊಂಬಂದು ಡೈರೆಕ್ಟು ಇಲ್ಲಿ ಮಾರೋದಕ್ಕೆ ಹಾಕ್ಕೊಂಡಿರ್ತಾರೆ. ಈ ಬೆಂಗಳೂರಿಗೆ ಒಂದು ಏನಿಲ್ಲ ಅಂದರೂ ಒಂದು 7-8 ಗಾಡಿಗೆ ಮೂಟೆಗಳು ಎಕ್ಸ್ಚೇಂಜ್ ಆಗಿ ಬಂದಿರುತ್ತೆ ನೋಡಿ. ಇನ್ನು ಇದು ಬೇಲೂರು ಟೆಂಪಲ್ದು ಟೂರಿಸ್ಟ್ದೆಲ್ಲ ಇಲ್ಲೇ ಬ್ಯಾಕ್ ಸೈಡು ಪಾರ್ಕಿಂಗ್ ಮಾಡೋ ಏರಿಯಾ. ಇನ್ನು ನಾವು ಮುಂದೆಗಡೆಯಿಂದ ಹೋಗ್ತಾ ಇದ್ದೀವಿ. ನನ್ನ ತಮ್ಮ ಬಂದಿದ್ದಕ್ಕೆ ಒಳ್ಳೆಯದಾಯಿತು, ಇಲ್ಲ ಅಂದಿದ್ರೆ ಬೇರೆ ಆಟೋನ ಮಾಡಿಕೊಂಡು ನಾವು ಬರಬೇಕಿತ್ತು, ಇಲ್ಲ ಅಂದಿದ್ರೆ ಇಲ್ಲಿವರೆಗೂ ನಡ್ಕೊಂಡೇ ಬರಬೇಕಿತ್ತು. ನಾನು ಒಂಥರ ತಲೆ ಕೆಟ್ಟವಳು, ನಡ್ಕೊಂಡ್ಬಂದರು ನಡ್ಕೊಂಡು ಬಂದುಬಿಡ್ತಾ ಇದ್ದೆ. ಇನ್ನು ನಮ್ಮ ಬೇಲೂರು ಟೆಂಪಲ್ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು.
ಈ ಸಲ ಟ್ರಿಪ್ಪು ಜಾಸ್ತಿ ಇದೆ. ಟ್ರಿಪ್ಪು ಬರೋ ಟೈಮ್ಗೆ ಬಂದಿರೋದಲ್ವ, ಡಿಸೆಂಬರ್ ಟೈಮು, ಕ್ರಿಸ್ಮಸ್ ಲೀವ್ ಇತ್ತು ಅಂದ್ಬಿಟ್ಟು ನಾನು ಬಂದಿರೋದು. ನೋಡಿ, ಎಲ್ಲ ಈ ಧಾರವಾಡ, ಹುಬ್ಳಿ, ಉತ್ತರ ಕರ್ನಾಟಕದ ಬಸ್ಗಳೇ ಜಾಸ್ತಿ, ಟ್ರಿಪ್ಗೆ ಅವರೇ ಜಾಸ್ತಿ. ಸ್ಕೂಲ್ ಮಕ್ಕಳು ಎಲ್ಲ ಯೂನಿಫಾರ್ಮೇ ಹಾಕ್ಕೊಂಡು ಬಂದಿರೋದು, ಕಲರ್ ಡ್ರೆಸ್ನ ಯಾರೂ ಹಾಕಿಲ್ಲ. ನೋಡಿ, ಪಾರ್ಕಿಂಗ್ ಎಲ್ಲ ಎಷ್ಟೊಂದು ನಿಂತಿದೆ ಗಾಡಿಗಳು. ಟೂ ವೀಲರೆಲ್ಲ ಇಲ್ಲೇ ನಿಲ್ಲಿಸಿದ್ದಾರೆ, ಫೋರ್ ವೀಲರು ದೊಡ್ಡ ಗಾಡಿಗಳೆಲ್ಲ ಹಿಂದೆ ನಿಲ್ಲಿಸ್ತಾರೆ. ಸೊ ಇದು ಎಂಟ್ರೆನ್ಸ್ ಇರುತ್ತೆ ಬೇಲೂರು ದೇವಸ್ಥಾನದ ಒಳಗಡೆ ಎಂಟ್ರೆನ್ಸು. ಸೊ ಒಳಗಡೆ ಹೋಗುವ ದೇವಸ್ಥಾನ ಮಾತ್ರ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಯಾಕಂದರೆ ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ನೋಡಿ ಎಷ್ಟು ಜನ ಇದ್ದಾರೆ, ತುಂಬ ಜನ, ತುಂಬ ಟೂರಿಸ್ಟ್ಗಳು ಬಂದಿದ್ದರು. ಸೊ ಎಲ್ಲ ಕಡೆಯಿಂದನೂ ನಮ್ಮ ಬೇಲೂರು ದೇವಸ್ಥಾನನ ನೋಡೋದಕ್ಕೆ ಬಂದಿದ್ದಾರೆ. ಯಾಕಂದರೆ ನಮ್ಮ ಶಿಲ್ಪ ಕಲೆಗಳ ತವರೂರು ಅಂತಲೇ ಹೇಳ್ತಾರೆ ನಮ್ಮ ಬೇಲೂರು ಮತ್ತು ಹಳೆಬೀಡು ಟೆಂಪಲ್ಗೆ. ಸೊ ನಾವು ಬೇಲೂರಲ್ಲಿ ಹುಟ್ಟಿ ಬೆಳೆದಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಸೊ ಸ್ಲಿಪ್ಪರ್ನ ಬಿಟ್ವಿ, 20 ರೂಪಾಯಿ ತೊಗೊಂಡ್ರು ಎರಡು ಜೊತೆಗೆ, ನಂದು ನಮ್ಮಮ್ಮದು. ಅಲ್ಲಿ ಬಿಟ್ಬಿಟ್ಟು ಚೀಟಿನ ಇಸ್ಕೊಂಡು ಇನ್ನು ಒಳಗಡೆ ಹೋಗೋಣ ಅಂತ ಬಂದ್ವಿ. ಅಷ್ಟರಲ್ಲಿ ನಾವು ಟೆಂಪಲ್ಗೆ ಬರೋ ಅಷ್ಟರಲ್ಲಿ 12:30 ಆಗಿತ್ತು. ಸೂರ್ಯ ಆವಾಗಲೇ ನಮ್ಮ ತಲೆ ಮೇಲೆ ಇದ್ದ. ಸೊ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸು ಇದು ಮೇಯ್ನ್ ಎಂಟ್ರೆನ್ಸ್ ಇಲ್ಲೇ ಇರೋದು, ಈ ಕಡೆನೇ ಹೋಗಬೇಕು ಎಲ್ಲರೂ. ಇಲ್ಲಿ ಅದು ಇದು ಎಲ್ಲ ಇರಲ್ಲ. ಇನ್ನು ಒಳಗಡೆ ಎಂಟ್ರೆನ್ಸ್ ಬಂದರೆ ಇನ್ನು ಈ ಕಂಬ ಇರುತ್ತೆ. ಸೊ ನಾನು ಹಿಂಗೆ ಒಂದು ಕಡೆಯಿಂದ ಒಂದು ರೌಂಡ್ ಹಾಕೋಣ ಅಂದ್ಬಿಟ್ಟು ಈ ಕಡೆಯಿಂದನೇ ಹೊರಟೆ. ಈ ವಾಯ್ಸ್ ಕೊಡಬೇಕಾದ್ರೆ ನಾಯಿಗಳೇನು ಇಷ್ಟೊಂದು ಬಗ್ಲುತ್ತಾ ಇದೆ. ಸರಿ, ಓಕೆ. ಇನ್ನು ಇಲ್ಲಿಂದ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಮ್ಮ ಬೇಲೂರು ದೇವಸ್ಥಾನದ ಬಗ್ಗೆ, ಓಕೆನಾ? ಬೇಲೂರು ದೇವಾಲಯದ ಇತಿಹಾಸ ಹೊಯ್ಸಳರ ಸಾಮ್ರಾಜ್ಯದ ವೈಭವವನ್ನು ತೋರಿಸುತ್ತದೆ, ಓಕೆನಾ? ಮುಖ್ಯವಾಗಿ ಚೆನ್ನಕೇಶವ ದೇಗುಲವನ್ನು 1116ರಲ್ಲಿ ವೀರಬಲ್ಲಾಳ ಎಂಬ ರಾಜನಿಂದ ಪ್ರಾರಂಭಿಸಿದರು. ವಿಷ್ಣುವರ್ಧನನಿಂದ ಪೂರ್ಣಗೊಳಿಸಿ ವಿಷ್ಣುವರ್ಧನ ರಾಜ ಅವರು ಈ ದೇವಸ್ಥಾನದ ನಿರ್ಮಾಣವನ್ನು ಪೂರ್ಣಗೊಳಿಸ್ತಾರೆ. ಇದು ಹೊಯ್ಸಳರ ಕಲೆಯ ಅತ್ಯುತ್ತಮ ಉದಾಹರಣೆಯಾಗಿರುತ್ತದೆ. ಅಂದರೆ ಈ ದೇವಸ್ಥಾನ ಬೆಸ್ಟ್ ಎಕ್ಸಾಂಪಲ್ ಆಗಿರುತ್ತದೆ. ಇದರ ಶಿಲ್ಪಕಲೆ, ಕಂಬಗಳು ಮತ್ತು ಶಿಖರಗಳು ಈ ದೇವಾಲಯದ ಮೂಲತಃ ಕೇಳಪುರದಲ್ಲಿದ್ದ ದೇವಾಲಯದ ಸ್ಥಳದಲ್ಲಿ ನಿರ್ಮಿಸಲಾಗಿದ್ದು ಹೊಯ್ಸಳರ ವಿಜಯಗಳನ್ನು ಸ್ಮರಿಸುತ್ತದೆ. ಇದು ಹೊಯ್ಸಳ ವಾಸ್ತುಶಿಲ್ಪದ ಶೈಲಿಯಲ್ಲಿ ಮತ್ತು ಕಲಾತ್ಮಕ ಸೊಬಗನ್ನು ಪ್ರದರ್ಶಿಸುತ್ತದೆ. ಅಂದರೆ ಹೊಯ್ಸಳರ ಶೈಲಿಯಲ್ಲಿ ಅವ್ರ ಸೊಬಗನ್ನು ನಮ್ಮ ಬೇಲೂರು ದೇವಸ್ಥಾನದಲ್ಲಿ ಪ್ರದರ್ಶನ ಮಾಡಲಾಗುತ್ತದೆ. ಇದರಲ್ಲಿ ಪ್ರಮುಖ ಅಂಶಗಳು ಏನೇನೆಂದರೆ, ನಾನು ಮೇಯ್ನ್ ಮೇಯ್ನ್ ಪಾಯಿಂಟ್ನ ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಈ ದೇವಸ್ಥಾನ ಕ್ರಿಸ್ತ ಶಕ 1116ರಲ್ಲಿ ನಿರ್ಮಾಣ ಆರಂಭವಾಗಿದ್ದು ಸುಮಾರು 103 ವರ್ಷಗಳ ನಂತರ ಪೂರ್ಣಗೊಂಡಿರುತ್ತದೆ. ಅಂದರೆ ಈ ದೇವಸ್ಥಾನನ ಟೋಟಲ್ಲಾಗಿ ನಿರ್ಮಾಣ ಮಾಡೋದಕ್ಕೆ 1103 ವರ್ಷ, ಅಂದರೆ ಒಂದು ಶತಕ.
ನಾವು ಈ ವರ್ಷ ಇವಾಗ ಅಷ್ಟು ವರ್ಷ ಬದುಕ್ತೀವಿ ಅನ್ನೋದೇ ಗ್ಯಾರಂಟಿ ಇಲ್ಲ. ಅದಕ್ಕೆ ಇದು ಇಬ್ಬರು ರಾಜರು ಪೂರ್ಣಗೊಳಿಸ್ತಾರೆ. ಫಸ್ಟಿಗೆ ವೀರಬಲ್ಲಾಳ ರಾಜರು ಪ್ರಾರಂಭ ಮಾಡ್ತಾರೆ, ವಿಷ್ಣುವರ್ಧನ ರಾಜ ಇದನ್ನು ಪೂರ್ಣಗೊಳಿಸ್ತಾರೆ. 103 ವರ್ಷ ಅಂದರೆ ಏನು ಹುಡುಗಾಟನೇನ್ರಿ? ಓ ಗಾಡ್, ನನಗೆ ಗೊತ್ತಿರಲಿಲ್ಲ ನೋಡಿ. ನಾನು ಈ ಟೆಂಪಲ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಂದು ಇಷ್ಟು ಹೇಳ್ತಾ ಇದ್ದೀನಿ. ಇನ್ನು ವಾಸ್ತುಶಿಲ್ಪ ಶೈಲಿ ಅಂದರೆ ಹೊಯ್ಸಳ ವಾಸ್ತುಶಿಲ್ಪದ ಒಂದು ವಿಶಿಷ್ಟ ಶೈಲಿಯನ್ನು ಹೊಂದಿದೆ. ಇದು ಅಲಂಕೃತ ಕಂಬಗಳನ್ನು, ಶಿಖರ ಮತ್ತು ಗರ್ಭಗುಡಿಯನ್ನು ಒಳಗೊಂಡಿರುತ್ತದೆ. ಇಲ್ಲಿ ಎಷ್ಟು ಕಂಬಗಳಿದೆಯೋ ಅಷ್ಟು ಕಂಬದಲ್ಲೂ ಒಂದೊಂದು ಒಂದೊಂದು ಡ್ರಾಯಿಂಗ್ ಇದೆ ರೀ. ಅಷ್ಟು ಅದ್ಭುತವಾಗಿದೆ ದೇವಸ್ಥಾನ ಇದು. ಅದು ಅಷ್ಟು ಕೆತ್ತನೆ ಎಲ್ಲ ಹೆಂಗೆ ಮಾಡಿದ್ದಾರೆ ಅಂತ ನನಗೆ ಇವಾಗ್ಲೂ ತಲೆ ಓಡಲ್ಲಪ್ಪ. ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಶೇಪ್ ಕೊಟ್ಟಿರೋದಾಗಲಿ, ಆ ಒಂದೊಂದು ಗೊಂಬೆಯಲ್ಲೂ ಒಂದೊಂದು ಇತಿಹಾಸ ಇದೆ ರೀ. ಅಷ್ಟು ಇತಿಹಾಸ ಇದೆ ನಮ್ಮ ಬೇಲೂರು ದೇವಸ್ಥಾನದಲ್ಲಿ. ಸೊ ಪ್ರೌಡ್ ಫೀಲ್ ಇದೆ ನಮಗೆ, ನಮ್ಮ ಬೇಲೂರಲ್ಲಿ ಇಂಥ ಒಂದು ದೇವಸ್ಥಾನ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಿಜವಾಗ್ಲೂ ಹೆಮ್ಮೆ ಇದೆ. ಅಂಥ ಬೇಲೂರಲ್ಲಿ ನಾನು ಹುಟ್ಟಿ ಬೆಳೆದಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಇನ್ನೂ ಹೆಮ್ಮೆ ಆಗುತ್ತೆ. ಓಕೆ, ಶಿಲ್ಪಕಲೆ. ದೇವಾಲಯದ ಗೋಡೆಗಳು ಮತ್ತು ಕಂಬಗಳಲ್ಲಿ ಅತ್ಯಂತ ಸೂಕ್ಷ್ಮವಾದ ಶಿಲ್ಪಕಲೆ ಕಲಾತ್ಮಕ ವಿವರಗಳನ್ನು ಕಾಣಬಹುದು. ಹೌದು, ಎಷ್ಟು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತೀವೋ ಅಷ್ಟು ಸೂಕ್ಷ್ಮವಾಗಿ ಒಂದೊಂದು ಗೊಂಬೆಗೂ ಒಂದೊಂದು ವಿವರಣಾತ್ಮಕ ಕತೆ ಇರುತ್ತೆ. ಇದು ಹೊಯ್ಸಳರ ಕಲಾತ್ಮಕತೆಯನ್ನು ತೋರಿಸುತ್ತದೆ. ಅಂದರೆ ಈ ದೇವಸ್ಥಾನ ಪೂರ್ತಿ ಹೊಯ್ಸಳರಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಇದೆಲ್ಲ ಅವರ ಸೊಬಗು ಸಂಸ್ಕೃತಿಯನ್ನೇ ತೋರಿಸುತ್ತೆ ನಮ್ಮ ಬೇಲೂರು ದೇವಸ್ಥಾನ. ಓಕೆ, ವೈಶಿಷ್ಟ್ಯಗಳು ಏನೇನೆಂದರೆ ಮಂಟಪದ ಮೇಲ್ಛಾವಣಿಯನ್ನು ಬೆಂಬಲಿಸುವ ತಿರುಗಿದ ಕಂಬಗಳು. ಅಂದರೆ ಮೇಲ್ಛಾವಣಿಯ ಬೆಂಬಲಿಸುವ ತಿರುಗಿಸುವ ಕಂಬಗಳು ಸುಖನಾಸಿ ಗರ್ಭಗುಡಿಗೆ ಸಂಪರ್ಕಿಸುವ ಭಾಗ ಆಗಿರುತ್ತೆ. ಈ ಪ್ರಮುಖ ಮೇಯ್ನಲ್ಲಿ ಕಂಬ ಇದೆ ಅಲ್ವಾ, ಅದು. ಮತ್ತು ಮುಖ್ಯ ಶಿಖರದ ಮೇಲಿರುವ ಕಲಶದಂತಹ ರಚನೆಗಳು ದೇವಾಲಯದ ವಿಶಿಷ್ಟ ಲಕ್ಷಣವಾಗಿರುತ್ತದೆ. ಓಕೆ, ಇಲ್ಲಿ ಒಂದು ಕಂಬ ಇದೆ ಅಲ್ವಾ, ಆ ಕಂಬದಲ್ಲಿ ಒಂದು ಕಳಸ ಇರುತ್ತೆ. ಅದು ಈ ದೇವಾಲಯಕ್ಕೆ ಮೇಯ್ನ್ ರಚನೆ ಮತ್ತು ದೇವಾಲಯದ ವಿಶಿಷ್ಟ ಲಕ್ಷಣವಾಗಿರುತ್ತದೆ. ಪೌರಾಣಿಕ ಮಹತ್ವ ಏನು ಹೇಳ್ಬೋದು ಅಂದರೆ, ಸಿಂಹವನ್ನು ಹಿರಿಯ ಹೊಯ್ಸಳರ ಲಾಂಛನವಾಗಿ ನೋಡ್ಕೊಂಡಿರ್ತಾರೆ. ಅಂದರೆ ಸಿಂಹವನ್ನು ಇರಿದ ಹೊಯ್ಸಳ ಲಾಂಛನವು ದೇವಾಲಯದ ಶ್ರೇಷ್ಠತೆ ಮತ್ತು ಸಾಮ್ರಾಜ್ಯದ ಸ್ಥಾಪಕನ ಪೌರಾಣಿಕ ಕಥೆಯನ್ನು ಸೂಚಿಸುತ್ತದೆ. ಅಂದರೆ ಈ ದೇವಾಲಯದಲ್ಲಿ ಜಾಸ್ತಿ ಸಿಂಹಗಳದ್ದು ಡ್ರಾಯಿಂಗ್ ಇದೆ. ನಾನು ಆವಾಗಲೇ ತೋರಿಸ್ದಾಗೆ ನಿಮಗೆ ತುಂಬ ದೇವಾಲಯದ ಡ್ರಾಯಿಂಗ್ ಇದೆ. ಇನ್ನು ಈ ಬೇಲೂರು ದೇವಾಲಯವು ಕೇವಲ ಒಂದು ಪ್ರಾರ್ಥನಾ ಸ್ಥಳವಲ್ಲ, ಬದಲಿಗೆ ಹೊಯ್ಸಳರ ಕಲೆ ಮತ್ತು ವಾಸ್ತುಶಿಲ್ಪದ ಶ್ರೇಷ್ಠತೆಗೆ ಸಾಕ್ಷಿಯಾಗಿದೆ. ಅಂದರೆ ಈ ದೇವಾಲಯದಲ್ಲಿ ಹೇಳ್ದಾಗೆ, ನಾನು ಮೊದಲೇ ಹೇಳ್ದಾಗೆ ಹೊಯ್ಸಳರ ಕಲೆ ಮತ್ತು ವಾಸ್ತುಶಿಲ್ಪದ ಶ್ರೇಷ್ಠತೆಗೆ ಸಾಕ್ಷಿಯಾಗಿದೆ. ಅಂದರೆ ಅವ್ರದ್ದು ಸಂಸ್ಕೃತಿ, ಅವ್ರದ್ದು ಸೊಬಗು, ಅವ್ರದ್ದು ವೇಷಭೂಷಣ ಇದನ್ನು ಅವಲಂಬಿತವಾಗಿರುತ್ತದೆ ಈ ನಮ್ಮ ಬೇಲೂರು ದೇವಸ್ಥಾನ. ಸೊ ನೋಡಿ ಅಲ್ಲಿ ಎಷ್ಟು ಜನ ಟ್ರಿಪ್ಗೆ ಅಂತ ಬಂದಿದ್ದಾರೆ. ಎಲ್ಲ ಕಡೆನೂ ತುಂಬಾ ಜನನೇ ಇದ್ದಾರೆ. ಸೊ ನಾನು ಒಂದೊಂದು ಕಡೆ ಎಕ್ಸ್ಪ್ಲೋರ್ ಮಾಡೋದಕ್ಕೂ ಹೋದಾಗಲೂ ಕೂಡ ಒಬ್ಬೊಬ್ಬರು ಅಡ್ಡನೇ ಬರ್ತಾಯಿದ್ರು. ಸೊ ನಾನಿಲ್ಲೊಂದು ನೋಡಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅಷ್ಟು ಚಿಕ್ಕ ಚಿಕ್ಕದಾಗಿ ಆ ಬೊಂಬೆಗಳು ಆ ರೀತಿ ಆ ಸ್ಟೈಲಲ್ಲಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಅವ್ರು ಕೆತ್ತನೆ ಮಾಡಿರೋರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ರೀ. ದೇವಸ್ಥಾನ ಪೂರ್ತಿ ಕಲ್ಲಿನಿಂದನೇ ನಿರ್ಮಿತವಾಗಿರೋದು ಇದು. ಆ ಟೈಮಲ್ಲಿ ಆ ಕಲ್ಲೆಲ್ಲ ಕೆತ್ತನೆ ಮಾಡೋದಕ್ಕೆ ಬಳಸಿರೋ ಅಂಥ ಐಟಮ್ಸ್ಗಳು ನಿಜವಾಗ್ಲೂ ರಿಯಲಿ ಗ್ರೇಟ್ ರೀ. ಅದು ಅಷ್ಟಿಲ್ದಲೇ ಹೇಳ್ತಿದ್ದಾರೆ, ಒಂದು ವರ್ಷ 1003 ಅಂದರೆ 103 ವರ್ಷ ತೊಗೊಂಡಿದ್ದಾರೆ ದೇವಸ್ಥಾನ ಕಟ್ಟೋದಕ್ಕೆ ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಅದಕ್ಕೆ ಈ ದೇವಸ್ಥಾನ ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಇನ್ನು ಕಲಾವಿದರು ಹೆಸರು ಹೇಳೋದಾದರೆ, ಕೆಲವು ಹೊಯ್ಸಳ ಕಲಾವಿದರು ತಮ್ಮ ಕೃತಿಗಳಿಗೆ ಶಾಸನಗಳ ರೂಪದಲ್ಲಿ ಸಹಿ ಹಾಕಿದರು. ಹಾಗೆ ಮಾಡುವಾಗ ಅವರು ಕೆಲವೊಮ್ಮೆ ತಮ್ಮ ತಮ್ಮ ಕುಟುಂಬಗಳು, ಸಂಘಗಳು ಮತ್ತು ಮೂಲದ ಸ್ಥಳದ ಬಗ್ಗೆ ವಿವರಣೆಗಳನ್ನು ಬಹಿರಂಗಪಡಿಸಿದರು. ಶಿಲಾಶಾಸನಗಳು ಮತ್ತು ತಾಮ್ರದ ಶಾಸನಗಳು ಅವುಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡುತ್ತದೆ. ರೂವಾರಿ ಮಲ್ಲಿತಮ್ಮ ಅವರು ಸಮೃದ್ಧ ಕಲಾವಿದರಾಗಿದ್ದರು. ಅವರಿಗೆ 40ಕ್ಕೂ ಹೆಚ್ಚು ಶಿಲ್ಪಗಳು ಕಾರಣವಾಗಿವೆ. ಆಧುನಿಕ ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವಿಯ ದಾಸೋಜ ಮತ್ತು ಅವರ ಪುತ್ರ ಚೌಹಾಣ ಅವರು ಮಹತ್ವದ ಕೊಡುಗೆ ನೀಡಿದ್ದಾರೆ. ಚೌಹಾಣ ಅವರು 5 ಮದನಿಕರ ಕೃತಿಗೆ ಸಲ್ಲುತ್ತಾರೆ ಮತ್ತು ದಾಸೋಹ ಅವರಲ್ಲಿ 4 ಸಾಧನೆ ಮಾಡಿದರು. ಮಲ್ಲಿಯಣ್ಣ ಮತ್ತು ನಾಗೋಜ ತಮ್ಮ ಶಿಲ್ಪಗಳಲ್ಲಿ ಪಕ್ಷಿಗಳು ಮತ್ತು ಪ್ರಾಣಿಗಳನ್ನು ರಚಿಸಿದ್ದಾರೆ. ಚಿಕ್ಕಹಂಪ, ಮಲ್ಲೋಜ ಮುಂತಾದ ಕಲಾವಿದರು ಮಂಟಪದಲ್ಲಿರುವ ಕೆಲವು ಶಿಲ್ಪಗಳನ್ನು ಸಲ್ಲುತ್ತಾರೆ. ಈ ಕಲಾವಿದರು ಬೇಲೂರಿನ 50 ಕಿಲೋಮೀಟರ್ಗಳ ಒಳಗೆ ಕಂಡುಬರುವ ಇತರ ಪ್ರಮುಖ ಹೊಯ್ಸಳ ದೇವಾಲಯಗಳಲ್ಲಿ ಕಂಡುಬರುವುದು ಕೃತಿಗಳಿಗೆ ಸಹ ಕೊಡುಗೆ ನೀಡಿದ್ದಾರೆ. ಓಕೆನಾ? ಇದಿಷ್ಟು ಕಲಾವಿದ್ರದ್ದಾಯಿತು. ಈ ಬಾಹ್ಯ ಗೋಡೆಗಳ ಬಗ್ಗೆ ಹೇಳಬೇಕು ಅಂದರೆ, ಸಂದರ್ಶಕರು ಸಮತಲವಾದ ಬ್ಯಾಂಡ್ಗಳಲ್ಲಿ ಜಗತ್ತಿನ ವೇದಿಕೆಯ ಮೇಲೆ ದೇವಾಲಯದ ಪ್ರದಕ್ಷಿಣೆಯನ್ನು ಸಮಯದಲ್ಲಿ ಹಲವಾರು ಕಲಾಕೃತಿಗಳನ್ನು ನೋಡುತ್ತಾರೆ. ಕೆಳಗೆ ಬ್ರ್ಯಾಂಡ್ ಸಂಪೂರ್ಣ ರಚನೆಯ ಸಾಂಕೇತಿಕ ಬೆಂಬಲಿಗರಾಗಿ ವಿಭಿನ್ನ ಅಭಿವ್ಯಕ್ತಿಗಳೊಂದಿಗೆ ಆನೆಗಳನ್ನು ಹೊಂದಿದೆ. ಅದರ ಮೇಲೆ ಒಂದು ಖಾಲಿ ಪದರವಿದೆ. ನಂತರ ಆವರ್ತಕ ಸಿಂಹದ ಮುಖದೊಂದಿಗೆ ಕಾರ್ನಿಸ್ ಕೆಲಸ, ಅದರ ಮೇಲೆ ಸ್ಕಾಲ್ನ ಮತ್ತೊಂದು ಬ್ರ್ಯಾಂಡ್ ಮತ್ತು ನಂತರ ಕಾರ್ನಿಸ್ ಬ್ಯಾಂಡ್ ಇದೆ. ದೇವಾಲಯದ ಹಿಂಭಾಗವನ್ನು ಹೊರತುಪಡಿಸಿ ವಿವಿಧ ಸವಾರಿ ಸ್ಥಾನಗಳಲ್ಲಿ ಕುದುರೆ ಸವಾರರು ಸಾಲನ್ನು ಚಿತ್ರಿಸಲಾಗಿದೆ. ಓಕೆ, ಇದಿಷ್ಟು ನಾನು ಎಕ್ಸ್ಪ್ಲೋರ್ ಮಾಡಿದ್ದೀನಿ. ನನಗೆ ಬಂದಿರೋ ಅಷ್ಟು ನಾನು ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಇದರಲ್ಲಿ ಯಾರಿಗಾದ್ರೂ ಏನಾದರೂ ಡೌಟ್ ಇದ್ದರೆ ಸೊ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಎಕ್ಸ್ಪ್ಲೋರ್ ಮಾಡಿರೋದ್ರಲ್ಲಿ ಏನಾದರೂ ತಪ್ಪಿದರೆ ನಮ್ಮ ಕ್ಷಮೆ ಇರಲಿ. ಇನ್ನು ಈ ದೇವಸ್ಥಾನದ್ದು ಮುಂಭಾಗ ಬಂದರೆ ಇಲ್ಲಿ ಕೊಳ ಇದೆ. ಇದರಲ್ಲಿ ಆಮೆಗಳು ತುಂಬ ಬಿಟ್ಟಿದ್ದಾರೆ. ಅಂದರೆ ನೋಡೋದಕ್ಕೆ ದೇವಸ್ಥಾನದಲ್ಲಿ ಇದೊಂದು ಕೊಳಾಯಿ ತುಂಬಾ ಚೆನ್ನಾಗಿದೆ. ದೇವಸ್ಥಾನದ ಮುಂಭಾಗದಲ್ಲೇ ಇರುತ್ತೆ. ಇನ್ನು ನಮ್ಮ ಬೇಲೂರು ದೇವಸ್ಥಾನ ಬಂದು ನಮ್ಮ ಚೆನ್ನಕೇಶವ ದೇವಾಲಯವನ್ನು ಕೇಶವ ಅಥವಾ ಬೇಲೂರಿನ ವಿಜಯನಾರಾಯಣ ದೇವಾಲಯ ಎಂದು ಕರೆಯಲಾಗುತ್ತದೆ. ಇದು ಭಾರತದ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯಲ್ಲಿ 12ನೇ ಶತಮಾನದ ಹಿಂದೂ ದೇವಾಲಯವಾಗಿದೆ. ಇದು 1112 ಇಸವಿಯಲ್ಲಿ ರಾಜ ವಿಷ್ಣುವರ್ಧನನಿಂದ ನಿಯೋಜಿಸಲ್ಪಟ್ಟಿದ್ದು, ಬೇಲೂರಿನ ಯಗಚಿ ನದಿಯ ದಡದಲ್ಲಿ ವೇಲಾಪುರಿ ಎಂದು ಕರೆಯಲ್ಪಡುತ್ತದೆ. ಇದು ಆರಂಭಿಕ ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿಯಾಗಿದೆ. ಈ ದೇವಾಲಯವನ್ನು 3 ತಲೆಮಾರುಗಳ ಮೇಲೆ ನಿರ್ಮಿಸಲಾಗಿದೆ ಮತ್ತು 102 103 ವರ್ಷಗಳನ್ನು ಪೂರ್ಣಗೊಳಿಸಲು ತಂದುಕೊಂಡಿತ್ತು. ಇದು ಹಾಸನ ನಗರದಿಂದ 25 ಕಿಲೋಮೀಟರ್ ಮತ್ತು ಬೆಂಗಳೂರಿನಿಂದ ಸುಮಾರು 200 ಕಿಲೋಮೀಟರ್ ದೂರದಲ್ಲಿರುತ್ತದೆ. ಓಕೆನಾ? ಬ್ಯಾಂಗ್ಳೂರಿಂದ ನೀವು ನಮ್ಮ ಬೇಲೂರು ಟೆಂಪಲ್ಗೆ ಬರಬೇಕಂದ್ರೆ ಸುಮಾರು 200-250 ಕಿಲೋಮೀಟರ್ ಆಗುತ್ತೆ. ಓಕೆನಾ? ನೀವು ಎಲ್ಲಿಂದ ಬರ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಟೋಟಲಾಗಿ ನಮ್ಮ ಬೇಲೂರು ದೇವಸ್ಥಾನನ ನಿರ್ಮಾಣ ಮಾಡೋದಕ್ಕೆ ತೊಗೊಂಡಿರೋ ವರ್ಷ ಎಷ್ಟು ಹೇಳಿ? 103 ವರ್ಷ.
ಓಕೆನಾ? ಚೆನ್ನಕೇಶವ ಬೆಳಕು ಸುಂದರ ಕೇಶವ ಹಿಂದೂ ದೇವರು ವಿಷ್ಣುವಿನ ಒಂದು ರೂಪ. ಈ ದೇವಾಲಯವು ವಿಷ್ಣುವಿಗೆ ಸಮರ್ಪಿತವಾಗಿದೆ ಮತ್ತು ಅದರ ಸ್ಥಾಪನೆಯಿಂದಲೂ ಸಕ್ರಿಯ ಹಿಂದೂ ದೇವಾಲಯವಾಗಿದೆ. ಮಧ್ಯಕಾಲೀನ ಹಿಂದೂ ಗ್ರಂಥಗಳಲ್ಲಿ ಇದನ್ನು ಗೌರವಯುತವಾಗಿ ವಿವರಿಸಲಾಗಿದೆ ಮತ್ತು ವೈಷ್ಣವ ಧರ್ಮದಲ್ಲಿ ಪ್ರಮುಖ ಯಾತ್ರಾ ಸ್ಥಳವಾಗಿ ಉಳಿದಿದೆ. ದೇವಾಲಯವು ಅದರ ವಾಸ್ತುಶಿಲ್ಪ, ಶಿಲ್ಪಗಳು, ಉದ್ಭುಗಳು, ಫ್ರೈಸ್ಗಳು ಮತ್ತು ಅದರ ಪ್ರತಿಮಾಶಾಸ್ತ್ರ, ಶಾಸನಗಳು ಮತ್ತು ಇತಿಹಾಸಕ್ಕಾಗಿ ಗಮನಾರ್ಹವಾಗಿದೆ. ಓಕೆನಾ? ನೋಡಿದ್ರಾ ನಮ್ಮ ಬೇಲೂರು ಟೆಂಪಲ್ನ? ಎಷ್ಟು ಎಕ್ಸ್ಪ್ಲೋರ್ ಮಾಡೋಕ್ಕಾಗುತ್ತೋ ಅಷ್ಟು ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಹೇಳಿದ್ನಲ್ಲ, ಇದು ಮುಂದೆ ಸಿಂಹ ಆ ಥರ. ಒಂದು ನಿಮಿಷ, ಮುಖ್ಯ ದೇವಾಲಯ. ಓಕೆ, ದೇವಾಲಯವು ಸರಳವಾದ ಹೊಯ್ಸಳ ಯೋಜನೆಯನ್ನು ಹೊಂದಿದೆ ಮತ್ತು ಒಂದು ಗರ್ಭಗುಡಿಯನ್ನು ಹೊಂದಿದೆ. ಚೆನ್ನಕೇಶವ ದೇವಾಲಯದಲ್ಲಿ ಬಳಸಲಾಗುವ ಕಟ್ಟಡ ಸಾಮಗ್ರಿಯನ್ನು ಕ್ಲೂರಿಟಿಕ್ ಸ್ಕಿಸ್ಟ್ ಆಗಿದೆ. ಇದನ್ನು ಸಾಮಾನ್ಯವಾಗಿ ಸೋಪ್ ಸ್ಟೋನ್ ಎಂದು ಕರೆಯಲಾಗುತ್ತದೆ. ಕ್ವಾರಿ ಮಾಡುವಾಗ ಅದು ಮೃದುವಾಗಿರುತ್ತದೆ ಮತ್ತು ಕಲಾವಿದರು ವಿವರಗಳನ್ನು ಸುಲಭವಾಗಿ ಕೆತ್ತಲು ಅನುವು ಮಾಡಿಕೊಡುತ್ತದೆ. ಕಾಲಾನಂತರದಲ್ಲಿ ವಸ್ತುವು ಗಟ್ಟಿಯಾಗುತ್ತದೆ. ಈ ಹೊಯ್ಸಳರ ದೇವಾಲಯ ಕಲಾ ವಿಮರ್ಶಕ ಮತ್ತು ಇತಿಹಾಸಕ ಸೆಟ್ವರ್ ಪ್ರಕಾರ ಐಹೊಳೆ ಬಾದಾಮಿ ಮತ್ತು ಪಟ್ಟದಕಲ್ಲುಗಳಲ್ಲಿ ಮೂಲತಃ ಅಭಿವೃದ್ಧಿ ಹೊಂದಿದೆ. ಪಾಶ್ಚಿಮಾತ್ಯ ಚಾಲುಕ್ಯ ಕಲಾವಿದರು ಮತ್ತು ಅವರ ಸಂಪ್ರದಾಯವನ್ನು ನಿಯೋಜಿಸಲಾಗಿದೆ. ಇದು ನಂತರದ ಹೊಯ್ಸಳ ದೇವಾಲಯಗಳಿಗಿಂತ ಸರಳವಾಗಿದೆ. ಹಳೇಬೀಡು ಹೊಯ್ಸಳೇಶ್ವರ ದೇವಾಲಯ ಮತ್ತು ಸೋಮನಾಥಪುರದ ಕೇಶವ ದೇವಾಲಯ ಸೇರಿದಂತೆ ಈ ದೇವಾಲಯವನ್ನು ಜಗತ್ತಿನ ಅಕ್ಷರಶಃ ಲೌಕಿಕ ಮೇಲೆ ನಿರ್ಮಿಸಲಾಗಿದೆ. ಇದು ಪ್ರದಕ್ಷಿಣೆಗಾಗಿ ವಿಶಾಲವಾದ ವಾಕಿಂಗ್ ಸ್ಥಳವನ್ನು ಹೊಂದಿರುವ ಸಾಂಕೇತಿಕ ಲೌಕಿಕ ವೇದಿಕೆಯಾಗಿದೆ. ಜಗತಿಗೆ ಹೋಗುವ ಒಂದು ಮೆಟ್ಟಿಲು ಮತ್ತು ಮಂಟಪಕ್ಕೆ ಮತ್ತೊಂದು ಮೆಟ್ಟಿಲುಗಳಿವೆ. ಜಗತಿಯು ಭಕ್ತನಿಗೆ ದೇವಾಲಯವನ್ನು ಪ್ರವೇಶಿಸುವ ಮೊದಲು ಅದರ ಸುತ್ತಲೂ ಪ್ರದಕ್ಷಿಣೆ ಮಾಡಲು ಅವಕಾಶವನ್ನು ಒದಗಿಸುತ್ತದೆ. ಜಗತಿಯ ಮಂಟಪದ ಅಡ್ಡಾದಿಡ್ಡಿ ಚೌಕಾಕಾರದ ವಿನ್ಯಾಸ ಮತ್ತು ದೇವಾಲಯದ ನಕ್ಷತ್ರದ ಆಕಾರವನ್ನು ಎಚ್ಚರಿಕೆಯಿಂದ ಅನುಸರಿಸುತ್ತದೆ.
ಬಾಹ್ಯ ಗೋಡೆಗಳು. ಸಂದರ್ಶಕರು ಸಮತಲವಾದ ಬ್ಯಾಂಡ್ಗಳಲ್ಲಿ ಜಗತ್ತಿನ ವೇದಿಕೆಯ ಮೇಲೆ ದೇವಾಲಯದ ಪ್ರದಕ್ಷಿಣೆಯ ಸಮಯದಲ್ಲಿ ಹಲವಾರು ಚಾಲಕೃತಿಗಳನ್ನು ನೋಡುತ್ತಾರೆ. ಕೆಳಗಿನ ಬ್ಯಾಂಡ್ ಸಂಪೂರ್ಣ ರಚನೆಯ ಸಾಂಕೇತಿಕ ಬೆಂಬಲಿಗರಾಗಿ ವಿಭಿನ್ನ ಅಭಿವ್ಯಕ್ತಿಗಳೊಂದಿಗೆ ಆನೆಗಳನ್ನು ಹೊಂದಿದೆ. ಅದರ ಮೇಲೆ ಒಂದು ಖಾಲಿ ಪದರವಿದೆ. ನಂತರದ ಆವರ್ತಕ ಸಿಂಹದ ಮುಖದೊಂದಿಗೆ ಕಾರ್ನಿಸ್ ಕೆಲಸ, ಅದರ ಮೇಲೆ ಸ್ಕ್ರಾಲ್ನ ಮತ್ತೊಂದು ಬ್ಯಾಂಡ್ ಮತ್ತು ನಂತರ ಕಾರ್ನಿಸ್ ಬ್ಯಾಂಡ್ ಇದೆ. ಇದು ದೇವಾಲಯದ ಹಿಂಭಾಗವನ್ನು ಹೊರತುಪಡಿಸಿ ವಿವಿಧ ಸವಾರಿ ಸ್ಥಾನಗಳಲ್ಲಿ ಕುದುರೆ ಸವಾರರ ಸಾಲನ್ನು ಚಿತ್ರಿಸಲಾಗಿದೆ. ಈ ನೋಡ್ತಾ ಇದ್ದೀರಾ ಅಲ್ವಾ, ಇದರಲ್ಲೆಲ್ಲ ನಾನು ಹೇಳಿದ ಒಂದೊಂದು ಪಾಯಿಂಟು ಇದೆ. ಲೈನ್ ಲೈನಲ್ಲಿ ಒಂದೊಂದರಲ್ಲಿ ಒಂದೊಂದು ಚಿತ್ರಗಳಿದೆ ನೋಡಿ, ಅದು ಈ ಥರ ಇದೆ ಅಂತ ಹೇಳಲಾಗುತ್ತದೆ. ಐದನೇ ಕೆತ್ತಿದ ಬ್ಯಾಂಡ್ ಸಣ್ಣ ಪ್ರತಿಮೆಗಳಿಂದ ಕೂಡಿದೆ. ಹೆಚ್ಚಾಗಿ ವೀಕ್ಷಕರನ್ನು ಎದುರಿಸುತ್ತಿರುವ ವಿವಿಧ ಅಭಿವೃದ್ಧಿಗಳನ್ನು ಹೊಂದಿರುವ ಸ್ತ್ರೀಯರ ನಿಯತಕಾಲಿಕವಾಗಿ ಬ್ಯಾಂಡ್ ದೇವಾಲಯದ ಒಳಭಾಗಕ್ಕೆ ಮುಖ ಮಾಡುವ ಯಕ್ಷರವನ್ನು ಒಳಗೊಂಡಿರುತ್ತದೆ. ಈ ಪದರವು ಹಲವಾರು ನರ್ತಕರು ಮತ್ತು ಸಂಗೀತಗಾರರನ್ನು ಹೊಂದಿದೆ, ಜೊತೆಗೆ ಅವರ ಉಪಕರಣಗಳೊಂದಿಗೆ ವೃತ್ತಿಪರರನ್ನು ಹೊಂದಿದೆ. ಮೇಲಿನ ಬ್ಯಾಂಡ್ಗಳಲ್ಲಿ ಪೈಲಸ್ಟರ್ಗಳಿವೆ, ಅವುಗಳಲ್ಲಿ ಕೆಲವು ಜಾತ್ಯತೀತ ವ್ಯಕ್ತಿಗಳನ್ನು, ಹೆಚ್ಚಾಗಿ ಹೆಣ್ಣು ಮತ್ತು ದಂಪತಿಗಳನ್ನು ಕೆತ್ತಲಾಗಿದೆ. ಪ್ರಕೃತಿ ಮತ್ತು ಕ್ರೀಪರ್ಸ್ ಬ್ಯಾಂಡ್ ಪಿಲಾಸ್ಟರ್ ಬ್ಯಾಂಡ್ನ ಮೇಲೆ ದೇವಾಲಯವನ್ನು ಸುತ್ತುತ್ತದೆ. ಈ ಬ್ಯಾಂಡ್ನಲ್ಲಿ ರಾಮಾಯಣ ಮಹಾಕಾವ್ಯದ ದೃಶ್ಯವನ್ನು ಸೇರಿಸಲಾಗಿದೆ. ಈ ಪದರದ ಮೇಲೆ ಕಾಮ, ಅರ್ಥ ಮತ್ತು ಧರ್ಮವನ್ನು ಚಿತ್ರಿಸುವ ಸಾಮಾನ್ಯ ಜೀವನದ ದೃಶ್ಯಗಳಿವೆ. ಪ್ರಯಾಣ, ಕಾಮಪ್ರಚೋದಕ ಮತ್ತು ಲೈಂಗಿಕ ದೃಶ್ಯಗಳಲ್ಲಿ ದಂಪತಿಗಳು, ಮಕ್ಕಳೊಂದಿಗೆ ದಂಪತಿಗಳು, ಆರ್ಥಿಕ ಮತ್ತು ಹಬ್ಬದ ಚಟುವಟಿಕೆಗಳಲ್ಲಿ ಇಲ್ಲಿ ಸೇರಿಸಲಾಗಿದೆ. ಉತ್ತರ ಹೊರಗೋಡೆಯ ಕಡೆಗೆ ಮಹಾಭಾರತದ ದೃಶ್ಯಗಳೊಂದಿಗೆ ಫ್ರೈಜ್ಗಳನ್ನು ಚಿತ್ರಿಸಲಾಗಿದೆ. ಈ ಬ್ಯಾಂಡ್ಗಳ ಮೇಲೆ ನಂತರ 10 ರಂಧ್ರ ಕಲ್ಲಿನ ಕಿಟಕಿಗಳು ಮತ್ತು ಪರದೆಗಳನ್ನು ಉತ್ತರ ಭಾಗಕ್ಕೆ ಮತ್ತು 10 ದೇವಾಲಯದ ದಕ್ಷಿಣ ಭಾಗಕ್ಕೆ ಸೇರಿಸಲಾಯಿತು. ನಂತರದ ಕಲಾವಿದರು ಈ ನಂತರದ 10 ಸೇರ್ಪಡೆಗಳಲ್ಲಿ ಪುರಾಣ ದೃಶ್ಯಗಳನ್ನು ಕೆತ್ತಿದರು ಮತ್ತು ಇತರ 10 ಜ್ಯಾಮಿತೀಯ ಹೂವಿನ ವಿನ್ಯಾಸವನ್ನು ಹೊಂದಿದೆ. ರಂಧ್ರ ಪರದೆಗಳು ಅಕ್ಷರಗಳನ್ನು ತೋರಿಸುತ್ತವೆ. ಓಕೆ ಫ್ರೆಂಡ್ಸ್, ನಾನು ಹೇಳಿರೋದು ನಿಮಗೆ ಅರ್ಥ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಓಕೆ, ಇದು ಫುಲ್ ದೇವಸ್ಥಾನ ನನ್ನ ಕೈಲಾದಷ್ಟು ನಿಮಗೆ ತೋರಿಸಿದ್ದೀನಿ. ಯಾರಾದರೂ ಬೇಲೂರು ಹಾಸನ ಸೈಡ್ ಹೋದರೆ ದೇವಸ್ಥಾನನ ಒಂದ್ಸಲ ವಿಸಿಟ್ ಮಾಡಿ. ದೇವಸ್ಥಾನ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಇನ್ನು ಇದು ಮುಂದೆ ಇರೋ ಗೋಪುರ ಆಗಿರುತ್ತೆ. ಅದ್ರ ಮುಂದೆ ಇದೊಂದು ಸ್ಟ್ರೈಟ್ ಆಗಿರೋ ಗರುಡಗಂಬ ಇದೆ. ಇದು ದೇವಸ್ಥಾನಕ್ಕೆ ಮೇಯ್ನ್ ಇದೇನೆ. ಅದ್ರ ಮೇಲೆ ಕಳ್ಸೋ ಥರ ವಿನ್ಯಾಸ ಇದೆ, ನೋಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಇದು ಮುಂದೆ ಈ ಥರ ಗೋಪುರನು ಇದು ಒಳಗಡೆಯಿಂದ ಯಾವುದೇ ವಿಷ್ಣು ದೇವಾಲಯದ ಮುಂದೆ ಆದರೂ ಈ ಥರ ಒಂದು ಗರುಡಗಂಬ ಇರುತ್ತೆ. ಯಾಕಂದರೆ ವಿಷ್ಣು ವಾಹನ ಬಂದು ಗರುಡ ಆಗಿರುತ್ತೆ. ಸೊ ಅದರಿಂದ ಎಲ್ಲ ವಿಷ್ಣು ದೇವಾಲಯಗಳಲ್ಲಿ ಈ ಥರ ಒಂದು ಗರುಡಗಂಬ ಇರುತ್ತೆ. ಯಾರಾದರೂ ಅಬ್ಸರ್ವ್ ಮಾಡಿದ್ರೆ, ನೋಡಿದರೆ, ನನ್ನ ವಿಡಿಯೋ ನೋಡಿದರೆ ನನಗೆ ಕಮೆಂಟ್ ಮಾಡಿ. ಓಕೆ, ನಾನು ನನ್ನ ವಿಡಿಯೋನ ಇಲ್ಲಿಗೆ, ದೇವಸ್ಥಾನದ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಹೀಗೆ ಮುಂದೆ ಬಂದರೆ ಇಲ್ಲಿ ಪ್ರಸಾದ ಇಟ್ಟಿರ್ತಾರೆ, ಬೇಕು ಅನ್ನೋರು ತೊಗೊಬೋದು, ಲಾಡು ಇರುತ್ತೆ. ಇನ್ನು ದೇವಸ್ಥಾನದ ಬಗ್ಗೆ ಪುಸ್ತಕಗಳು ಸಹ ಇದ್ದಾವೆ ಇಲ್ಲಿ, ಬೇಕು ಅಂದರೆ ನೀವು ತೊಗೊಬೋದು. ಅಲ್ಲಿ ಅಮೌಂಟ್ ಎಲ್ಲ ಹಾಕಿದ್ದಾರೆ, ಎಷ್ಟು ಅಂತ ನಾನು ನೋಡೋಕೆ ಹೋಗಿಲ್ಲ, ಜಸ್ಟ್ ನಿಮ್ಗಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲ ರೀತಿ ಪುಸ್ತಕಗಳು ನಿಮಗೆ ಸಿಗುತ್ತೆ. ರಾಮಾಯಣ, ಮಹಾಭಾರತ ಮತ್ತು ಈ ನಮ್ಮ ಚೆನ್ನಕೇಶವ ದೇವಸ್ಥಾನದ್ದು, ಅಂದರೆ ದೇವಸ್ಥಾನ ನಿರ್ಮಾಣ ಮಾಡಿರೋದು, ಆ ಥರ ಎಲ್ಲ ಥರ ಬುಕ್ಕುಗಳು ಇಲ್ಲಿದ್ದಾವೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಅಂದರೆ ಬುಕ್ಗಳನ್ನೆಲ್ಲ ಓದೋದಕ್ಕೆ ಟೈಮ್ ಇರುತ್ತೆ ಅನ್ನೋರು, ಬುಕ್ ಓದ್ತೀನಿ ಅಂತ ಪೇಷನ್ಸ್ ಇರುತ್ತೆ ಅನ್ನೋರು ಬುಕ್ಗಳನ್ನೆಲ್ಲ ತೊಗೊಂಡು ಓದ್ಕೊಬೋದು. ಸರಿ, ಅಲ್ಲಿಂದ ನಾವು ಆಚೆ ಬಂದ್ವಿ. ಇನ್ನು ಆಚೆ ಬಂದರೆ ಇಲ್ಲಿ ಚಿಕ್ಕ ಚಿಕ್ಕದು ಈ ಥರ ವಿಗ್ರಹಗಳನ್ನೆಲ್ಲ ಇಟ್ಕೊಂಡು ಮಾರ್ತಾಯಿದ್ರು. ತೊಗೊಬೇಕು, ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ನಾನು ಹಾಗೆ ಜಸ್ಟ್ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಟ್ರಿಪ್ ಬಂದವರೆಲ್ಲ ಇವನ್ನೆಲ್ಲ ತೊಗೊಳ್ತಾರೆ. ನಾನು ಸದ್ಯಕ್ಕೇನು ತೊಗೊಳಕ್ಕೆ ಹೋಗಿಲ್ಲ, ತೊಗೊಳ್ಳೋ ಎಲ್ಲ ಬಜೆಟ್ ಎಲ್ಲ ಸದ್ಯಕ್ಕಿರಲಿಲ್ಲ. ಜಸ್ಟ್ ದೇವಸ್ಥಾನನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೆ. ಸೊ ಇದೆಲ್ಲ ಪುಟ್ ಪುಟಾಣಿದು ನೋಡೋದಕ್ಕೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಈ ಹಸುದು ಮತ್ತು ರಾಘವೇಂದ್ರ ಸ್ವಾಮಿ ವಿಗ್ರಹ ನನಗೆ ತುಂಬಾ ಇಷ್ಟ ಆಯಿತು. ತೊಗೊಬೇಕು, ಯಾವಾಗಾದರೂ ತೊಗೊತೀನಿ. ಇನ್ನು ಬೇಲೂರು ದೇವಸ್ಥಾನ ಔಟ್ಸೈಡಿಂದ ಈ ಥರ ಇದೆ. ತುಂಬ ಜನ ಇದ್ದಾರೆ, ಟ್ರಿಪ್ ಎಲ್ಲ ಬಂದಿದ್ದಾರೆ ಅಲ್ವಾ, ಸೊ ಹಾಗಾಗಿ ಜಾಸ್ತಿ ಜನನೇ ಇದ್ದರು. ಸರಿ, ಇಲ್ಲಿಂದ ನಾವು ಹೊರಟ್ವಿ ಮನೆ ಹತ್ರ. ಹಾಗೆ ಇಲ್ಲೇ ಮುಂದೆ ಬಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ. ಈ ಹಾಸ್ಪಿಟಲ್ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ನನ್ನ ಮಗಳು ಹುಟ್ಟಿದ್ದು ಇಲ್ಲೇ. ಶುಕ್ರವಾರ ಬೆಳಗಿನ ಜಾವ 4:30ಯಲ್ಲಿ ನನ್ನ ಮಗಳು ಲಕ್ಷ್ಮಿ ಥರ ನನ್ನ ಮನೆಗೆ ಕಾಲಿಟ್ಟಿದ್ದಾಳೆ. ಸೊ ಅವಳು ಬಂದಮೇಲೆ ನನಗೆಲ್ಲ ಥರ ಒಳ್ಳೆಯದಾಗಿದೆ. ಸೊ ವೀಕ್ಷಕರೇ, ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ನಾನು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ನೆನೆಸ್ಕೊತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಹೇಳ್ತಾ ಇದ್ದೀನಿ. Bye, take care, love you all.